ನಾವಿವತ್ತು ಮಲ್ಲೇಶ್ವರಮಲ್ಲಿದ್ದೀವಿ. ಬರೀ ಮಲ್ಲೇಶ್ವರಂ ಅಷ್ಟೇ ಅಂತ ನಾನಿಲ್ಲಿ ಹೇಳ್ತಿಲ್ಲ, ಜಯನಗರ್ ಆಗಿರ್ಬೋದು ಅಥವಾ ಚಿಕ್ಕಪೇಟೆ ಆಗಿರ್ಬೋದು ಅಥವಾ ಕೆ ಆರ್ ಮಾರ್ಕೆಟ್ ಆಗಿರ್ಬೋದು, ಪ್ರತಿ ಒಂದು ಮಾರ್ಕೆಟ್ಗಳಲ್ಲೂ ಒಂದಷ್ಟು ಫೇಕ್ cosmetics ಸಿಗುತ್ತೆ. ಅದ್ರ ಬಗ್ಗೆನೇ ನಾನಿವತ್ತು ನಿಮಗೆ ಹೇಳೋದಕ್ಕೆ ಬಂದಿದ್ದೀನಿ. ನಾವು ಸಾಕಷ್ಟು ಬಾರಿ ರೋಡ್ ಸೈಡಲ್ಲಿ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳ ಮಾರಾಟವನ್ನು ನೋಡ್ತಾ ಇರ್ತೀವಿ. ಅಂದರೆ ಲಿಪ್ಸ್ಟಿಕ್ ಆಗಿರ್ಬೋದು ಅಥವಾ ಫೌಂಡೇಶನ್ ಆಗಿರ್ಬೋದು ಅಥವಾ ಪೌಡರ್ ಆಗಿರ್ಬೋದು, ಈ ಥರದ್ದು ಒಂದಷ್ಟು cosmetic ಪ್ರಾಡಕ್ಟ್ಗಳ ಮಾರಾಟವನ್ನು ನಾವು ರೋಡ್ ಸೈಡ್ನಲ್ಲಿ ನೋಡ್ತಿರ್ತೀವಿ. ಅಂದರೆ ಅದರ ಒರಿಜಿನಲ್ ಪ್ರೈಸ್ಗಿಂತ ಎರಡರಷ್ಟು ಕಮ್ಮಿ ಪ್ರೈಸ್ಗೆ ಇಲ್ಲಿ ರೋಡ್ ಸೈಡ್ನಲ್ಲಿ ಮಾರಾಟ ಮಾಡ್ತಾ ಇರ್ತಾರೆ. ಈ ಮಾರಾಟ ಮಾಡ್ತಿರುವಂತಹ cosmetics ಎಷ್ಟು ಸೇಫ್ ಇದೆ, ಎಷ್ಟು ಸೇಫ್ ಇಲ್ಲ ಅನ್ನೋದ್ರ ಬಗ್ಗೆ ಈಗಾಗಲೇ ನಾವು ಆರೋಗ್ಯ ಇಲಾಖೆಯಿಂದ ಕೊಡ್ತಿರುವಂತಹ ಮಾಹಿತಿಯಿಂದ ನಾವು ತಿಳ್ಕೊತಾನೆ ಇದ್ದೀವಿ. ನೀವಿಲ್ಲಿ ನೋಡ್ಬೋದು, ಇದು ನಾನು ನಿಮಗೆ ಸ್ಯಾಂಪಲ್ ಆಗಿ ನೋಡಿಸ್ತಿರುವಂತಹ ಒಂದು ಅಂಗಡಿ ಅಷ್ಟೇ. ಅಂದರೆ ಒಂದು ಫುಟ್ಪಾತ್ ಮೇಲೆ ಇಟ್ಕೊಂಡು ಮಾರಕ್ಕಂತಹ ಮಾರಾಟ ಮಾಡ್ತಿರುವಂತಹ ಒಂದು ಚಿಕ್ಕ ಅಂಗಡಿ ಥರ ಅಂತಂದ್ರೆ ರಸ್ತೆ ಬದಿಯಲ್ಲಿ ಇಟ್ಕೊಂಡಿರುವಂತಹದ್ದು ಇದು. ಇದು ಒಂದನ್ನ ನಾನು ನಿಮಗೆ ತೋರಿಸ್ತಿದ್ದೀನಿ. ಈ ಥರದ್ದು ನೂರಾರು ಅಂಗಡಿಗಳು ಸಿಗುತ್ತೆ ನಿಮಗೆ ಇದೇ ರೋಡ್ಗಳಲ್ಲಿ. ಅಂದರೆ ಎಲ್ಲಾನು ಇಲ್ಲಿ ಏನು ಸಿಗ್ತಿದೆ, ನೂರು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರು ಐವತ್ತು ರೂಪಾಯಿ ಈ ರೀತಿಯಾಗಿ ಸಿಗೋಂತಹ ಪ್ರಾಡಕ್ಟ್ಗಳು. ಇದೆಲ್ಲಾನು cosmetic ಪ್ರಾಡಕ್ಟ್ಗಳೇನೆ. ಇಲ್ಲಿ ನಾವೇನು ನೋಡ್ತಿದ್ದೀವಲ್ಲ, ಇಲ್ಲಿ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳ cosmetic ಪ್ರಾಡಕ್ಟ್ಗಳು ಕೇವಲ ನಿಮಗೆ ಕಮ್ಮಿ ಪ್ರೈಸ್ಗೆ, ಅಂದರೆ ಕಮ್ಮಿ ಬೆಲೆಗೆ ಮಾರಾಟ ಮಾಡ್ತಾ ಇರ್ತಾರೆ. ಇದೆಲ್ಲ ಎಲ್ಲಿಂದ ಬರುತ್ತೆ ಅನ್ನೋದನ್ನ ಹುಡುಕ್ತಾ ಹೋದ್ರೆ ಚಿಕ್ಕಪೇಟೆಯಿಂದ ತಗೊಂಬಂದು ಇಲ್ಲಿ ಮಾರಾಟ ಮಾಡ್ತೀವಿ ಅಂತ ಹೇಳ್ತಾರೆ. ಚಿಕ್ಕಪೇಟೆಯಿಂದ ತಗೊಂಬಂದು ಇಲ್ಲಿ ಮಾರಾಟ ಮಾಡೋರ್ಗು ಚಿಕ್ಕಪೇಟೆಗೆ ಹೇಗೆ ಬರುತ್ತೆ ಅನ್ನೋ ಮಾಹಿತಿನ ಕೇಳಿದ್ರೆ ಚಿಕ್ಕಪೇಟೆಗೆ ಬಾಂಬೆಯಿಂದ ಬರುತ್ತೆ, ಡೆಲ್ಲಿಯಿಂದ ಬರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಈ ಫೇಕ್ ಕಾಪ್ ಪ್ರಾಡಕ್ಟ್ಸ್ಗಳು, ಫಸ್ಟ್ ಕಾಪಿ ಪ್ರಾಡಕ್ಟ್ಸ್ಗಳು ಬಟ್ಟೆಗಳಲ್ಲೂ ಸಿಗತ್ತೆ, ಹಾಗೆ ಶೂಗಳಲ್ಲೂ ಸಿಗತ್ತೆ. ಈ ಥರ ಫಸ್ಟ್ ಕಾಪಿ ಪ್ರಾಡಕ್ಟ್ಗಳನ್ನು ನಾವು ತುಂಬ ಜನ ಇವಾಗ ಯೂಸ್ ಮಾಡ್ತಾ ಇದ್ದಾರೆ, ಅವರ ಲೈಫ್ ಸ್ಟೈಲ್ನಲ್ಲಿ ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ಆದರೆ ಈ cosmetics ಎಷ್ಟು ಎಫೆಕ್ಟ್ ಆಗತ್ತೆ, ಅದರಲ್ಲಿ ಉಪಯೋಗಿಸಿರುವಂತಹ ಈ ಕೆಮಿಕಲ್ಗಳು ಎಷ್ಟು ಹಾನಿಕಾರಕವಾಗಿರುತ್ತೆ ಅನ್ನೋದ್ರ ಬಗ್ಗೆ ಕಿಂಚಿತ್ತೂ ಕೂಡ ಎಜುಕೇಶನ್ ಇಲ್ಲ ನಮ್ಮ ಸಾರ್ವಜನಿಕರಲ್ಲಿ ಅಂತಲೇ ಹೇಳ್ಬೋದು. ಕಾಲೇಜು ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡವರೇ ಆಗಿರ್ಬೋದು, ಇಂತಹ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡ್ತಾ ಇದ್ದಾರೆ. ಅದರಲ್ಲೂ ನೂರು ರೂಪಾಯಿಗೆ, ನೂರೈವತ್ತು ರೂಪಾಯಿಗೆ ಸಿಗುತ್ತೆ, ಐನೂರು ರೂಪಾಯಿ ಕೊಡೋದ್ರಲ್ಲಿ ನೂರು ರೂಪಾಯಿ ಕೊಟ್ಬಿಟ್ಟು ಇದನ್ನ ಕೈ ತೊಳ್ಕೊಂಡ್ಬಿಡೋಣ ಅಂತ ಸಾಕಷ್ಟು ಜನ ಈ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡ್ತಾರೆ. ಅದರಿಂದ ಅದರಲ್ಲಿರುವಂತಹ chemicals ಬಗ್ಗೆ ಆಗಿರ್ಬೋದು, ಅದರಿಂದ ಆಗುವಂತಹ ಹಾನಿ ಬಗ್ಗೆ ಆಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಕೂಡ ಯೋಚನೆ ಮಾಡಿರಲ್ಲ ನಮ್ಮ ಸಾರ್ವಜನಿಕರು. ಇದನ್ನ ಕೂಡ ರಸ್ತೆಯಲ್ಲಿ ಮಾರಾಟ ಮಾಡೋದಕ್ಕೆ ಅವಕಾಶನ ಕೊಟ್ಟಿರುವಂತಹ ನಮ್ಮ ಸರ್ಕಾರಕ್ಕೆ ಕೂಡ ನಾವು ಏನ್ ಹೇಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಅಂದ್ರೆ ಇಷ್ಟು ಈಸಿ ಆಕ್ಸೆಸ್ ಇದೆ ನಮ್ಮ ಜನರಿಗೆ. ಇಂತಹ ಹಾನಿಕಾರಕ ಪದಾರ್ಥಗಳನ್ನ, ಅಂದ್ರೆ ಕಾಸ್ಮೆಟಿಕ್ಗಳನ್ನ ರಸ್ತೆ ಬದಿಯಲ್ಲೇ ಮಾರ್ತಾರೆ, ರಾಜಾರೋಷವಾಗಿ ಮಾರ್ತಾರೆ ಅಂತ ಹೇಳಿದ್ರೆ ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ, ಆರೋಗ್ಯ ಇಲಾಖೆ ಏನ್ ಮಾಡ್ತಿದೆ? ಹೌದು, ಈಗ ಒಂದಷ್ಟು ಸ್ಯಾಂಪಲ್ಗಳನ್ನ ತಗೊಂಡು ಇಂಥ ಅರ್ಹ ಆಹಾರ ಇಲಾಖೆಯವರು ಹಾಗೆ ಆರೋಗ್ಯ ಇಲಾಖೆಯವರು ಒಂದಷ್ಟು ಸ್ಯಾಂಪಲ್ಗಳನ್ನ ಕಲೆ ಹಾಕಿ ಒಂದಷ್ಟು ಪದಾರ್ಥಗಳನ್ನ ಬ್ಯಾನ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದನ್ನ ಲ್ಯಾಬ್ರೇಟರಿಗೆ ಕೂಡ ಕಳಿಸ್ತಾ ಇದ್ದಾರೆ. ಲ್ಯಾಬ್ರೇಟರಿಯಲ್ಲಿ ಚೆಕ್ ಆಗಿ ಅದು ಹೇಗೆ ಬ್ಯಾನ್ ಮಾಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಕೂಡ ಈಗ ಒಂದಷ್ಟು ಆಲೋಚನೆಗಳು, ಸಭೆಗಳು ಕೂಡ ನಡೀತಾ ಇದೆ. ಅಂದ್ರೆ ರಸ್ತೆ ಬದಿಯಲ್ಲಿ ಸಿಗ್ತಿರುವಂತಹ ಕಾಸ್ಮೆಟಿಕ್ಗಳು, ಈಗ ನಾವು ಬ್ರ್ಯಾಂಡ್ಗಳ ಪ ಏನು ಕಾಸ್ಮೆಟಿಕ್ಗಳನ್ನ ಪರ್ಚೇಸ್ ಮಾಡ್ತೀವಿ, ಅದರಲ್ಲೂ ಕೂಡ ಸಾಕಷ್ಟು chemicals ಇರುತ್ತೆ. ಅದರ chemicals ಜೊತೆಗೆ ಅಂದ್ರೆ ಈ ಫಸ್ಟ್ ಕಾಪಿ ಪ್ರಾಡಕ್ಟ್ಸ್ ಏನಿರುತ್ತೆ, ಆ ಫಸ್ಟ್ ಕಾಪಿ ಪ್ರಾಡಕ್ಟ್ಸ್ ಅಲ್ಲೂ ಕೂಡ ಅಷ್ಟೇ ರೀತಿಯಾದಂತಹ ಹಾನಿಕಾರಕ chemicals ಅನ್ನು ಕೂಡ ಇರುತ್ತೆ. ಅದನ್ನ ಮಕ್ಕಳು ಹಾಕೋತಾರೆ, ದೊಡ್ಡೋರು ಹಾಕೋತಾರೆ, ಈ ಯಂಗ್ಸ್ಟರ್ಸ್ ಹಾಕೋತಾರೆ, ವಯಸ್ಸಾದವ್ರು ಹಾಕೋತಾರೆ, ಎಲ್ಲಾರೂ ಬಳಕೆ ಮಾಡುವಂತಹ ಈ cosmetics ಬಗ್ಗೆ ಏನು ಜಾಗ್ರತೆ ಮೂಡಿಸ್ತಾ ಇದೆ ನಮ್ಮ ಸರ್ಕಾರ ಹಾಗೆ ಆರೋಗ್ಯ ಇಲಾಖೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗಿದೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ ಚಂದನ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.